ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಆವರಣದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಕಚೇರಿ ಮತ್ತು ಸಾರ್ವಜನಿಕ ಆಸ್ಪತ್ರೆ ವತಿಯಿಂದ ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಂತರ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಾರ್ವಜನಿಕ ಆಸ್ಪತ್ರೆಯ ದಂತತಜ್ಞರಾದ ಡಾಕ್ಟರ್ ಸಮೀವುಲ್ಲಾ ಶರೀಫ್ ಮಾತನಾಡಿ, ಮಾರ್ಚ್ ಇಪ್ಪತ್ತರಂದು ವಿಶ್ವದೆಲ್ಲೆಡೆ ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತದೆ. ಇದರ ಮುಖ್ಯ ಉದ್ದೇಶ ಜನರಿಗೆ ಬಾಯಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು ಎಂದು ತಿಳಿಸಿದರು.
ತಿಳಿದಿರುವ ಹಾಗೆ ನಾವು ಸೇವಿಸುವ ಆಹಾರ ಬಾಯಿ ಮುಖಾಂತರ ನಮ್ಮ ದೇಹಕ್ಕೆ ತಲುಪುತ್ತೆ. ನಾವು ಎಷ್ಟೇ ಪೌಷ್ಟಿಕಾಂಶವುಳ್ಳ, ಎಷ್ಟೇ ಶುಚಿಯಾಗಿರೋ ಆಹಾರ ಸೇವಿಸಿದ್ರು ಸಹ ನಮ್ಮ ಬಾಯಿ ಶುಚಿಯಾಗಿಲ್ಲ ಅನ್ನೋದಾದ್ರೆ ನಮ್ಮ ಬಾಯಿಯಲ್ಲಿರುವ ಕ್ರಿಮಿಕೀಟಗಳು ಆ ಆಹಾರದೊಂದಿಗೆ ಸೇರಿಸಿ ನಮ್ಮ ದೇಹಕ್ಕೆ ಸೇರಿ ಮುಂದೆ ಅನೇಕ ಕಾಯಿಲೆಗಳು ಬರುವ ಸಂಭವ ಇರುತ್ತದೆ. ಆದ್ದರಿಂದ ನಾವು ನಮ್ಮ ಬಾಯಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಇನ್ನು ನಾವು ಬಾಯಿ ಆರೋಗ್ಯವನ್ನು ಯಾವ ತರ ಕಾಪಾಡಿಕೊಳ್ಬೇಕು ಅಂತ ಮಾಡುವಾಗ ಯಾವಾಗಲೂ ಸಾಫ್ಟ್ ಇರೋ ಟೂತ್ ಬ್ರಷ್ ಯೂಸ್ ಮಾಡಬೇಕು. ಮತ್ತೆ ಈ ಮೇಲಿಂದ ಕೆಳಭಾಗಕ್ಕೆ ಈ ತರ ಬ್ರಷ್ ಮಾಡಬೇಕು. ಯಾವಾಗ್ಲೂ ಅಡ್ಡ ಅಡ್ಡ ಮೇಲೆ ಬಂದ್ರೆ ಎನಾಮಲ್ ಅನ್ನೋದು ಸಮಿಯುತ್ತೆ. ಆದ್ರಿಂದ ಮೇಲಿಂದ ಕೆಳಭಾಗಕ್ಕೆ ಮತ್ತೆ ಈ ಸರ್ಕ್ಯುಲರ್ ಮೋಷನ್ ಅಂತೀವಿ, ಈ ತರ ವೃತ್ತಾಕಾರದಲ್ಲಿ ಹಲ್ಲನ್ನ ಬ್ರಷ್ ಮಾಡಬೇಕು. ಹಲ್ಲನ್ನ ಬ್ರಷ್ ಮಾಡಾದ ನಂತರ ನೀವು ಟಂಗ್ ಕ್ಲೀನರ್ ಅಂದ್ಬಿಟ್ಟು ಸಿಗುತ್ತೆ, ಅದಿಲ್ಲ ಅಂದ್ರೂ ಸಹ ಬೆರಳಿಂದ ನಾಲ್ಗೆನ ಚೆನ್ನಾಗಿ ಉಜ್ಜಿ ತೊಳಿಬೇಕು. ಅದಾದ ನಂತರ ಕೆಲವರಿಗೆ ಹಲ್ಲಿನ ಮಧ್ಯೆ ಗ್ಯಾಪ್ ಇರುತ್ತೆ, ಅಂತವ್ರಿಗೆ ಬ್ರಷ್ ಅಲ್ಲಿ ಕ್ಲೀನ್ ಮಾಡಿದ್ರು ಹಲ್ಲು ಕ್ಲೀನ್ ಆಗೋದಿಲ್ಲ. ಅಂತವ್ರಿಗೆ ಡೆಂಟಲ್ ಫ್ಲಾಸ್ ಅಂದ್ಬಿಟ್ಟು ಸಿಗುತ್ತೆ, ಅದರಿಂದ ನೀವು ನಿಮ್ಮ ಹಲ್ಲನ್ನು ಶುಚಿಯಾಗಿಗೊಳಿಸಬಹುದು. ಅದಾದ ನಂತರ ಏನಂದ್ರೆ ದುಶ್ ಚಟಗಳಿರುತ್ತೆ ಕೆಲವರಿಗೆ, ಬೀಡಿ, ಸಿಗರೇಟು, ತಂಬಾಕು, ಪಾನ್ ಪರಾಗ್ ಅವೆಲ್ಲ ಉಪಯೋಗಿಸೋದ್ರಿಂದ ಏನಾಗುತ್ತೆ ಅಂದ್ರೆ ಬಾಯಿ ಕ್ಯಾನ್ಸರ್ ನಂತಹ ಮಾರಕ ಕಾಯಿಲೆ ಬರೋ ಚಾನ್ಸಸ್ ಇರುತ್ತೆ. ಆದ್ರಿಂದ ನಾವೇನ್ ಮಾಡ್ಬೇಕು, ಆದಷ್ಟು ನಮ್ಮ ಈ ದುಶ್ಚಟಗಳಿಂದ ದೂರ. ಹ್ಯಾಪಿ ಮೌತ್ ಇದ್ರೆ ಹ್ಯಾಪಿ ಬಾಡಿ ಅಂತ. ಹ್ಯಾಪಿ ಮೌತ್ ಅಂದ್ರೆ ಸಂತೋಷವಾದ ಬಾಯಿ, ಸಂತೋಷವಾದ ದೇಹ. ಸಂತೋಷವಾದ ಬಾಯಿ ಅಂದ್ರೆ ಏನು?
ನಂತರ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಾರ್ವಜನಿಕ ಆಸ್ಪತ್ರೆಯ ದಂತತಜ್ಞರಾದ ಡಾಕ್ಟರ್ ಸಮೀವುಲ್ಲಾ ಶರೀಫ್ ಮಾತನಾಡಿ, ಮಾರ್ಚ್ ಇಪ್ಪತ್ತರಂದು ವಿಶ್ವದೆಲ್ಲೆಡೆ ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತದೆ. ಇದರ ಮುಖ್ಯ ಉದ್ದೇಶ ಜನರಿಗೆ ಬಾಯಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು ಎಂದು ತಿಳಿಸಿದರು. ನಂತರ ತಾಲೂಕು ಆರೋಗ್ಯಾಧಿಕಾರಿ ಮಾತನಾಡಿ, ತಾಲೂಕಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದೇವೆ. ಎಲ್ಲರೂ ದಿನನಿತ್ಯ ದೇಹವನ್ನು ಸ್ವಚ್ಛಗೊಳಿಸುವ ಹಾಗೆ ದಂತವನ್ನು ಸ್ವಚ್ಛಗೊಳಿಸಬೇಕು. ದಿನಕ್ಕೆರಡು ಬಾರಿ ದಂತವನ್ನು ಸ್ವಚ್ಛಗೊಳಿಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಆಡಳಿತ ವೈದ್ಯಾಧಿಕಾರಿ ಸೋಮಣ್ಣ, ಕಿವಿ ಮತ್ತು ಮೂಗಿನ ತಜ್ಞರಾದ ಡಾಕ್ಟರ್ ದಿನಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸೋಮಣ್ಣ ಅವರೇ, ಡಾಕ್ಟರ್ ಶರೀಫ್ ಅವರೇ, ಡಾಕ್ಟರ್ ದಿನಕರ್ ಅವರೇ, ನಮ್ಮ ವಿಶ್ವ ಬಾಯಿ ರೋಗ ದಿನಾಚರಣೆ ಈ ವಿಶ್ವದಾದ್ಯಂತ ವಿಶ್ವ ಬಾಯಿ ರೋಗ ಜ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ನಾವು ಎಚ್ ಡಿ ಕೋಟೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗ ಸರ್ ಅವರು ಹೇಳಿದಾಗೆ ಪ್ರತಿಯೊಂದಕ್ಕೂ ಒಂದು ರೂಟ್ ಅಂತ ಇರ್ತದೆ. ನಾವು ಏನೇ ತಿನ್ಬೇಕಾದ್ರು, ಬಾಯಿ ದೇಹದೊಳಗೆ ಏನೇ ಹೋಗ್ಬೇಕಾದ್ರು ಮೊದಲನೇದು ಬಾಯಿ. ಈ ಬಾಯಿ ಸ್ವಚ್ಛತೆ ಇಲ್ಲ ಅಂದರೆ ಹಲವಾರು ರೋಗ ರೋಗ ರುಜಿನಗಳು ನಮಗೆ ಆಹ್ವಾನ ಬರ್ತದೆ. ಹಾಗಾಗಿ ಮೊದಲು ನಾವು ಬಾಯಿಯನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಸೊ ಅದಕ್ಕೆ ಇಲ್ಲಿ ನುರಿತ ಡೆಂಟಲ್ ಡಾಕ್ಟರ್ ಇಲ್ಲಿದ್ದಾರೆ.